ರಾಜ್ಯ ಸರ್ಕಾರದಿಂದ ರಾಜ್ಯಾದ್ಯಂತ ಪೌತಿ ಖಾತೆ ಆಂದೋಲನವನ್ನು ಜಾರಿಗೆ ತರಲಾಗಿದ್ದು, ಈ ಮೂಲಕ ರೈತರು ಸರಳವಾಗಿ ಉಳುಮೆ ಮಾಡುತ್ತಿರುವ ಜಮೀನಿನ ಪಹಣಿಯಲ್ಲಿ ತಮ್ಮ ಹೆಸರನ್ನು ನೋಂದಾವಣಿ ಮಾಡಿಸಿಕೊಳ್ಳಬಹುದು ಎಂದು ತಹಸೀಲ್ದಾರ್ ಸೋಮಶೇಖರ್ ಮನವಿ ಮಾಡಿದ್ದಾರೆ. ಈ ವಿಚಾರವಾಗಿ ಹೊಸಕೋಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಮೀನಿನ ಪಹಣಿ ತಂದೆ, ತಾತ, ಮುತ್ತಾತನ ಹೆಸರಿನಲ್ಲಿ ಇದ್ದರೆ ನಿಮ್ಮ ಹೆಸರಿಗೆ ಮಾಡಿಕೊಳ್ಳುವ ವಿಧಾನವನ್ನು ತುಂಬ ಸರಳೀಕರಣ ಮಾಡಲಾಗಿದೆ. ರೈತರ ಜಮೀನಿನ ಪಹಣಿಯು ತಂದೆ ಹೆಸರಿನಲ್ಲಿ, ತಾತನ ಹೆಸರಿನಲ್ಲಿ ಅಥವಾ ಮುತ್ತಾತನ ಹೆಸರಿನಲ್ಲಿ ಇದ್ದು, ಅವರು ಮರಣ ಹೊಂದಿದರೆ ಅಂಥವರ ಹೆಸರಿನಲ್ಲಿ ಇರುವ ಜಮೀನಿನ ಪಹಣಿಯಲ್ಲಿ ಪ್ರಸ್ತುತ ಉಳುಮೆ ಮಾಡುತ್ತಿರುವ ಮಕ್ಕಳು ಅದರ ಅವಕಾಶವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದಿಂದ ಪೌತಿ ಖಾತೆ ಆಂದೋಲನವನ್ನು ಜಾರಿಗೆ ತರಲಾಗಿದ್ದು, ಈ ಮೂಲಕ ರೈತರು ಸರಳವಾಗಿ ಅದರ ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ. ತಂದೆ, ತಾತ ಅಥವಾ ಮುತ್ತಾತನ ಹೆಸರಿನಲ್ಲಿ ಇದ್ದಲ್ಲಿ ಬ್ಯಾಂಕಿನಲ್ಲಿ ಸಾಲ ಪಡೆಯಲು, ವಿಮೆ ಹಣದ ಸೌಲಭ್ಯ ಪಡೆಯಲು ಮತ್ತು ಸರ್ಕಾರದ ವಿವಿಧ ಇಲಾಖೆಗಳಿಂದ ಯಾವುದೇ ಸಹಾಯಧನ ಆಧಾರಿತ ಸೌಲಭ್ಯ ಪಡೆಯಲು ಅರ್ಹರಾಗುವುದಿಲ್ಲ. ಈ ಎಲ್ಲ ಕಾರಣದಿಂದ ರೈತರು ಖಾತೆ ಬದಲಾವಣೆಗಾಗಿ ಕಚೇರಿಯಿಂದ ಕಚೇರಿಗೆ ಅಲೆಯಬೇಕಾಗಿದ್ದು, ಇದು ಕೃಷಿ ಅಭಿವೃದ್ಧಿಯ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಆದ್ದರಿಂದಲೇ ಘನ ಸರ್ಕಾರ ಮನೆ ಬಾಗಿಲಿಗೆ ಇ ಪೌತಿ ಖಾತೆ ಆಂದೋಲನವನ್ನು ಮಾಡಲಾಗಿದ್ದು, ವಾರಸುದಾರರಿದ್ದಲ್ಲಿ ಸರಳೀಕರಣ ಮಾಡಿರುವಂತಹ ದಾಖಲೆಗಳನ್ನು ಒದಗಿಸಿ ಪೌತಿ ಖಾತೆಯನ್ನು ಮಾಡಿಸಿಕೊಳ್ಬೇಕು ಅಂತ ಮನವಿ ಮಾಡಿದರು.
ನಮಸ್ಕಾರ. ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಕಾರ್ಯಕ್ರಮವಾದ ಇ ಪೌತಿ ಕಾರ್ಯಕ್ರಮ ನಡೀತಾ ಇದೆ. ಕಳೆದ 3 ತಿಂಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಇ ಪೌತಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ತಾಲೂಕಲ್ಲೂ ಕೂಡ ನಾವು ಇ ಪೌತಿ ಕಾರ್ಯಕ್ರಮ ಶುರು ಮಾಡಿದ್ದೀವಿ. ಇ ಪೌತಿ ಅಂದ್ರೆ ಏನಪ್ಪಾ ಅಂದ್ರೆ, ಯಾರ್ಯಾರು ತಮ್ಮ ತಮ್ಮ RTC ದಲ್ಲಿ ಇನ್ನೂ ಕೂಡ ಸತ್ತವರದ ಹೆಸರಲ್ಲೇ RTC ಓಡ್ತಾ ಇದ್ರೆ, ಅಂತ RTCಗಳನ್ನ ಅವ್ರ ವಾರಸುದಾರರು ಯಾರಾದ್ರೂ ಇದ್ರೆ ಅವ್ರಿಗೆ ನಾವು ಖಾತೆಯನ್ನ ಚೇಂಜ್ ಮಾಡ್ಕೊಳ್ಳೋದನ್ನೇ ಇ ಪೌತಿ ಅಂತ ಹೇಳ್ತೀವಿ. ಈ ಪೌತಿ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಎರಡು ದಾಖಲಾತಿಗಳು. ಈಗ ನಾವು ಡೆತ್ ಸರ್ಟಿಫಿಕೇಟ್ ಕಂಪಲ್ಸರಿ ಅಂತ ಏನಿಲ್ಲ. ಸೊ ನಮ್ಗೆ ಮಾಜರ್ ವರದಿ ತಗೋಬೇಕಾಗುತ್ತೆ, ಮತ್ತೆ ವಂಶವೃಕ್ಷ ಬೇಕಾಗುತ್ತೆ. ತಮ್ಮ ತಮ್ಮ ಮನೆಗಳಿಗೆ ನಾವು ನೇರವಾಗಿ ಬರ್ತಾ ಇದ್ದೀವಿ. ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಮತ್ತೆ ನಮ್ಮ ನಾಡ ಕಚೇರಿಗಳ ಮುಂದೆ ಕೂಡ ನಾವು ನಾಮಫಲಕನ ಹಾಕಿದ್ವಿ. ಏನಪ್ಪಾ ಅಂದ್ರೆ, ನಿಮ್ ನಿಮ್ಮ ಮನೆಗಳಲ್ಲಿ ಯಾರಾದ್ರೂ ಕೂಡ ಪೌತಿ ಆಗಿರ್ತಕ್ಕಂಥವ್ರ ಹೆಸರಲ್ಲಿ ಇನ್ನೂ RTC ಓಡ್ತಾ ಇದ್ರೆ, ಆ ದಾಖಲಾತಿ ನಮ್ಗೆ ಕೊಟ್ಟು ಆ ವಂಶವೃಕ್ಷ ಕೊಟ್ರೆ, ನಾವು ನಿಮ್ಮ ಮನೆಯ ಬಾಗಿಲಿಗೆ ನಾವು ಈ ಪೌತಿ ಖಾತೆನ ನಿಮ್ಮ ವಾರಸುದಾರ ಯಾರಿದ್ದಾರ ಅವರಿಗೆ ಬದಲಾವಣೆ ಮಾಡಿ ನಾವು ನಿಮ್ಗೆ RTC ಕೊಡ್ತೀವಿ. ಹಾಗಾಗಿ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮಲ್ಲಿ ಕುಂಠಿತ ಆಗೋದಕ್ಕೆ ಮೂಲ ಕಾರಣ ಏನಾಗ್ತಾ ಇದೆ ಅಂದ್ರೆ, ಯಾರು ಕೂಡ ಗ್ರಾಮಗಳಲ್ಲಿ ಪೌತಿ ಆಗಿರೋರು ವಾರಸುದಾರರು ಇಲ್ಲ. ಹಾಗಾಗಿ ನಾವು ಗ್ರಾಮಗಳಲ್ಲಿ ಪ್ರಚಾರ ಪಡಿಸ್ತಾ ಇದ್ದೀವಿ. ಏನು ಗ್ರಾಮ ಪಂಚಾಯತಿಯಿಂದ ಪ್ರಚಾರ ಪಡಿಸ್ತಾ ಇದ್ರಿ, ಕಂದಾಯ ಇಲಾಖೆ ಅಂತ ನಾವು ಹೇಳ್ತಾ ಇದ್ದೀರಿ. ದಯಮಾಡಿ ಎಲ್ಲಾನು ಪಾರ್ಟಿಸಿಪೇಟ್ ಮಾಡಿ. ಇಲ್ಲಿ ಯಾವ್ದಕ್ಕೂ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗ್ಬಾರ್ದು ಅಂದ್ರೆ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವೇನೇ ವಹಿವಾಟು ಮಾಡ್ಕೊಬೇಕಂದ್ರೂ ಕೂಡ ನಿಮ್ಮ ನಿಮ್ಮ ವಾರಸುದಾರ ಪ್ರೆಸೆಂಟ್ ಯಾರು ಬದುಕಿದ್ದಾರೆ ಅವರ ಹೆಸರಿಗೆ ಪೌತಿ ಖಾತೆ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಹಕ್ಕುಗಳನ್ನ ನೀವು ಮರುಪಡಿಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ನಾವೇ ಅಪ್ಲೈ ಮಾಡ್ತಾ ಇದ್ದೀವಿ. ಅವರು ಕೂಡ ಸಿಟಿಜನ್ಶಿಪ್ ಪೋರ್ಟಲ್ ಮಾಡೋಕೆ ಅವಕಾಶ ಇರುತ್ತೆ. ಬಟ್ ನಾವು ಕೂಡ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ಅವಕಾಶ ಇದೆ. ಅವ್ರು ಬಂದು ಅವ್ರ ಮಾಹಿತಿ ಕೊಟ್ರೆ ಸಾಕು ನಮ್ಗೆ, ನಾವು ಅವ್ರನ್ನ ಈ ಪೌತಿ ಮಾಡಿ ಕೊಡ್ತೀವಿ.
ಇವತ್ತು ಅಲ್ಲಿ ಹೇಳ್ಬೇಕಂದ್ರೆ 15,273 ಪೌತಿ ಆಗಿರ್ತಕ್ಕಂಥ RTC ಇನ್ನೂ ಚಲಾವಣೆಯಲ್ಲಿದೆ. ಹಾಗಾಗಿ ಅದರಲ್ಲಿ 2551 ಈ ಪೌತಿ ಕಾರ್ಯಕ್ರಮ ನಾವು ಮಾಡಿದ್ದೀವಿ.
ಎಷ್ಟು ದಿನದಲ್ಲಿ ಮಾಡಿದ್ರಿ?
ಇದಕ್ಕೆ ಕಳೆದ ಒಂದು ತಿಂಗಳಲ್ಲಿ ನಾವು 2551 ಏನ್ ಪೌತಿ ಆಗಿದ್ರು ಅವ್ರ ಹೆಸರಿಂದ ಈ ಅವ್ರ ವಾರಸುದಾರರಿಗೆ ನಾವು ಮಾಡ್ಕೊಟ್ಟಿದ್ದೀರಿ. ಇನ್ನು ಉಳಿದಂತೆ 12,000 ಪೌತಿ ಆಗಿರ್ತಕ್ಕಂಥ RTCಗಳು ಚಲಾವಣೆಯಲ್ಲಿದೆ ನಮ್ಮ ತಾಲೂಕಲ್ಲಿ. ಅವುಗಳನ್ನ ನಾವು ಆದಷ್ಟು ಬೇಗನೆ ಅವ್ರ ವಾರಸುದಾರರಿಗೆ ಖಾತೆ ಬದಲಾವಣೆ ಮಾಡ್ಕೊಡ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಟ್ ಸಮಸ್ಯೆ ಏನಾಗ್ತಾ ಇದೆ, ಸಾರ್ವಜನಿಕರ ಕಡೆಯಿಂದ ನಮ್ಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಅವರು ವಂಶವೃಕ್ಷ ಮತ್ತೆ ನಮ್ಗೆ ಅಫಿಡವಿಟ್ ಕೊಟ್ರೆ ಸಾಕು, ನಾವು ಅವ್ರಿಗೆ ಏನು ಪೌತಿ ಆಗಿರ್ತಕ್ಕಂಥವರ ಹೆಸರು ತೆಗೆದು ಇವತ್ತಿರ್ತಕ್ಕಂಥ ವಾರಸುದಾರ ಹೆಸರಲ್ಲಿ ನಾವು ಈ ಪೌತಿ ಖಾತೆ ಮಾಡ್ಕೊಡ್ತೀವಿ. ಆದಷ್ಟು ಬೇಗನೆ ಎಲ್ಲರೂ ಕೂಡ ತಮ್ಮ ತಮ್ಮ ಹಕ್ಕುಗಳನ್ನ ಪಡಿಬೇಕಂತ ನಾನು ಈ ಮೂಲಕ ತಮಗೆ ಹೇಳ್ತೇನೆ.